ಛೇ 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 ಛೇ, ಸಾಕಾಗೋದ್ರಿ ಕಾಲೇಜಿನ ಅಂತೀನಿ. ಅದೇನಂತಾರಲ್ರಿ, ಓದಿದಾಗ ಓಣಿ ಸಿಗ್ಲಿಲ್ಲ, ಆಡ್ದವನಿಗೆ ಆಟ ಸಿಗ್ಲಿಲ್ಲ ಅಂದಂಗಾತ್ರಿ ನಮ್ಮ ಬಾಳವ. ಅಲ್ರಿ, ಅವನವನ್ ಕಾಲೇಜಿನಾಗ ಮೀನಾ ಮೀನಾ ಹುಡುಗ್ಯಾರ. ಅಲ್ರಿ, ಅವನವನ್ ಕಾಲೇಜ್ನಾಗ ಮೀನಾ ಮೀನಾ ಹುಡುಗ್ಯಾರ, ಅದ್ರಾಗ ಒಂದರ ಹುಡುಗಿ ಛೇ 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 ಕೇಳಬ್ಯಾಡ್ರಿ. ಹಿಂಗಾಗಿ ಈ ಕಾಲೇಜ್ ಭಾಳ ಭಾಳ ಬೇಸರ ಆಗತ್ರಿ ನನ್ಗ. ಓಹೋ, ಆ ಕಡೆಯಿಂದ ಸೂಪರ್ ಪೀಸ್ ಇತ್ಲಾಗ ಬರಕ್ ಕುಂತೈತಿ, ಬರ್ಲಿ ಬರ್ಲಿ. ನಮ್ಮ ಹನುಮಂತ ಮಾವನ ಮಗಳು ಪ್ರಣತಿ ಕಣ್ಣಂಗ ಹಾಕೊಳಕಿ ಬರ್ಲಿ. ರುಕು ರುಕು ರುಕಮ್ಮ ಲುಕು ಲುಕು ಲುಕಮ್ಮ, ಲವ್ ಆಯ್ತು ನಿನ್ನ ಮ್ಯಾಲೆ. ಸಿಕ್ಕು ಸಿಕ್ಕು ಬೇಡಮ್ಮ ಲುಕು ಬೇಡಮ್ಮ, ಲವ್ ಆಯ್ತು ನಿನ್ನ ಮ್ಯಾಲೆ. ಪೋಲಿ ನಾನಲ್ಲ, ಗೇಲಿ ಮಾಡಲ್ಲ, ಸಿಟ್ಟಾದ ಸಾರಿ ಕಣೆ. ಏ ಏ ರುಕು ರುಕು ರುಕಮ್ಮ ಲುಕು ಲುಕು ಲುಕಮ್ಮ, ಲವ್ ಆಯ್ತು ನಿನ್ನ ಮ್ಯಾಲೆ. ಸಿಕ್ಕು ಸಕ್ಕು ಬೇಡಮ್ಮ, ಒಮ್ಮೆ ನಕ್ಕು ಬಾರಮ್ಮ, ಲವ್ ಆಯ್ತು ನಿನ್ನ ಮ್ಯಾಲೆ. ಪೋಲಿ ನಾನಲ್ಲ, ಗೇಲಿ ಮಾಡಲ್ಲ, ಸಿಟ್ಟಾದ್ರೆ ಸಾರಿ ಕಣೆ. ಏ ಏ ಏ.
ಈ ಹಂಗೇನ ತಂಡಿನ ಹತ್ತೈತಿ ಗೊತ್ತತಿ ನಮ್ಮನಿ ಹುರುಪೆದ್ ಕುಣ್ಯಾಕತ್ತಾನ ಇವ. ನಾ ಅಂದ್ರ ಅಂಕಿತ ಬಲ್ಲ ಅದ ನೀವ.
ನಮ್ಮ ಸಣ್ಣನ ಓಣಾಗ ನೀ ಚಂದನ ಕೊಳ್ಳಕ್ಕಿ, ನಾ ಮನೆ ಮುಂದ ಹೋದರ ನನ್ನ ತಲೆ ಮೇಲೆ ಕೂನ ಹಿಡಿವಾಕಿ.
ಹಳೆ
ನಾ ಊರಾಗ ಇರದಿದ್ರ, ನಾ ಊರಾಗ ಇರದಿದ್ರ ಹುಡುಕಾಡಿ ಸಾಯಾಕಿ, ಬಿಟ್ಟರ ಬಡಿತಾಳೋ ತಕ್ಕಿ.
ನಮಗೆಲ್ಲ ಹಳೆ ವಯ ಬರಲ್ಲ, ನಾ ಎಬ್ಸ್ತೀನಿ ಕೇಳೀಗ. ವಾಟಿಕ ಶಾಂಪೂ ಹಚ್ಚಿ ತೊಳತನ ಏನ ಚಂದ ನರತವ ಕೂದಲ, ಬರತನಂತ ತೆರೆದಿಟ್ಟಿರತನ ಅವರ ಮನೆಯ ಬಾಗಿಲ. ಕೆಂಪನ ನನ್ನ ಹುಡುಗ ನೆನಪಿಗೆ ಬರುತ್ತಾನ, ಗುಂಪಿನಾಗ ಇದ್ದರು ಕೈ ಮಾಡಿ ಕರಿತಾನ. ವಾಟಿಕ ಶಾಂಪೂ ಹಚ್ಚಿ ತೊಳೆದನ ಏನ ಚಂದ ನರತವ ಕೂದಲ. ಯಾಬಸ್ಸ
ಕೆಂಪನ ಗಲ್ಲದ ಪೋರಿ ಕೊಳ್ಳಿ ನೋಡಬೇಡ ನನ್ನ ಮಾರಿ, ಮೈ ಮರೆತು ಕುಂತಾಗ ನೀ ನಗಬೇಡ ನನ್ನ ನೋಡಿ. ದೈವ
ನಿಂದ ಮುಗಿತ ಈಗ ನಂದು ನೋಡ, ನಾ ಯಾಬಸ್ತೀನಿ ಕೇಳಿ.
ನಾನು ಎಬ್ಸಿದ್ದಡೆ,
ಏ ಸುಮಿರ್ಲಿ ಸೋಮ, ಆ ಸೋಮ ಆವಾಜ್ ಮಾಡಂಗಿಲ್ಲ.
ಏ ನಾನು ಎಬ್ಸಿದ್ದಡೆ.
ನಡುವೂರಾಗ ಕಟ್ಟದರ ಕಡಿಲಿ ತರತನ ಬಿಡದಿಲ್ಲ, ಬಿಟ್ಟರ ಜಾತಿ ಮಗಳಲ್ಲ, ಮಾತಿಲ್ಲದಂಗ ಆಗಲಿಲ್ಲ, ನಿಮ್ಮಪ್ಪ ನಾನಲ್ಲ, ಯಾರ ಅಂಜಿಕೆ ನನಗಿಲ್ಲ, ನಿಮ್ಮಪ್ಪ ನಾನಲ್ಲ, ಯಾರ ಅಂಜಿಕೆ ನನಗಿಲ್ಲ.
ನಮ್ಮೂರ ಜಾತ್ರಾಗ ಕಣ್ಣು ನಿನ್ನ ಮ್ಯಾಲ ಬಿತ್ತ, ಆ ಜಾತರಿ ಗದ್ದಲಗ ಜೀವ ಒದ್ದಾಡಿ ಹೋತ. ಕೆಂಪನ ಹುಡುಗಿ ಕೊಡಲೇ ನಮ್ಮತ್ತ, ನಿನ್ನ ಇಬ್ಬನ ಆಗಲ್ಲ ಹುಡುಗಿ ಕೊಡಲೇ ನಮ್ಮತ್ತ.
ನಂದ ಕಿಡಿ ಕಿಡಿ ಎಬ್ಬಿಸ್ತೀನಿ ಕೇಳೀಗ. ಬಂದ್ರ ಮಾಮನ ಬುಲೆಟ್ ಗಾಡಿ ಕೇಳ ಕೇಳ ಪಡ್ಡು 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 ಕೇಳ ಪಡ್ಡು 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 ಪಡ್ಡ. ಏ ನಾಟಕ ಹುಡುಗರು ಪಿಕ್ಕಿ ಪಿಕ್ಕಿ ನೋಡತಾರ, ಮನದಾಗ ಕೈತಿ ದಡ್ಡ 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 ಮನದಾಗ ಕೈತಿ ದಡ್ಡ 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 ಮನದಾಗ ಕೈತಿ ದಡ್ಡ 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 ದಡ್ಡ. ಕೆಳ ಮಾಮ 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 ಬುಲೆಟ್ ಮಾಮ, ಕೆಳ ಮಾಮ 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 ಬುಲೆಟ್ ಮಾಮ.
ನಡುವೂರಾಗ ಕಡದರ ಕಡಲಿ ತರತನ ಬಿಡೋದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಿಮ್ಮಪ್ಪಾದನಲ್ಲ ಯಾರ ಅಂಜತಿ ನನಗಿಲ್ಲ, ನಿಮ್ಮಪ್ಪಾದನಲ್ಲ ಯಾರ ಅಂಜತಿ ನನಗಿಲ್ಲ. ತಡ
ಮಾಮ ನನಗಂದ್ರ ತಂಡಿ ಬೆಶ ಹತ್ತತಿ, ನಾ ತಂಡ್ಯಾಗ ತಿಂಡಿ ಹಬ್ಬಸ್ತೀನಿ ಕೇಳ. ಯಾಬಸ್ಲೆ
ಯಾವ ಸಲ
ಹತ್ತೈತಿ ತಂಡಿ ಬಿಚ್ಚ ನಿನ್ನ ಗುಂಡಿ, ಬಯಗ ಇಡತನ ಉಂಡಿ, ಎಟ್ಟರ ಮಾವ ನಿನ್ನ ತಿಂಡಿ. ಹತ್ತೈತಿ ತಂಡಿ ಬಿಚ್ಚ ನಿನ್ನ ಗುಂಡಿ, ಬಯಗ ಇಡತನ ಉಂಡಿ, ಎಟ್ಟರ ಮಾವ ನಿನ್ನ ತಿಂಡಿ.
ಬಾರ ಹುಡುಗಿ ಹುಬ್ಳಿ ಬಾರ ಹುಡುಗಿ ಕಾಟಿ ಕಣಗಿರಿ
ಬಾರೆ ಹುಡುಗಿ ಹುಬ್ಳಿದಾರ ನೋಡಗ,
ಹುಬ್ಳಿ ಧಾರವಾಡ ನೋಡಕ, ಕನ್ನಡಿ ಬಸ್ ಸ್ಟ್ಯಾಂಡ್ ಲಾಡ್ಜಿಡಾಕ ಬಸ್ತಿ ಮಾಡಕ.
ತಂಡಿ ತಂಡಿ ಹವಾದಾಗ ಕಿಂಡಿ ಕಿಂಡಿ ಜಂಪರ ಮಾಡಿದಿ ಪ್ಯಾಸನ್ನ. ತಂಡಿ ತಂಡಿ ಹವಾದಾಗ ಕಿಂಡಿ ಕಿಂಡಿ ಜಂಪರ ಮಾಡಿದಿ ಪ್ಯಾಸನ್ನ. ಹರೆದ ಹುಡುಗರ ಮುದುಕರಿಗೆಲ್ಲ ಕೊಟ್ಟೆನೋ ಟೆನ್ಷನ್ನ. ಹರೆದ ಹುಡುಗರ ಮುದುಕರಿಗೆಲ್ಲ ಕೊಟ್ಟೆನೋ ಟೆನ್ಷನ್ನ.
ಅಡ್ಡಿ ತನ್ನಿ ತಟಿ ಬಾರ ಹುಡುಗಿ ಬೀಳ್ತಾವ ಬೀಳ ನೀರ.
ಹೌದು,
ಅಡ್ಡಿ ತಿನ್ನಿ ತಟಿ ಬಾರ ಹುಡುಗಿ ಬೀಳ್ತಾವ ಬೀಳ ನೀರ. ಸಂಜೆಯಾಗದ್ರೊಳ ಹುಡುಗಿ ತುಂಬಿಸ್ಕೊರ ನಿನ್ನ ಕೋಡ, ಹುಡುಗಿ ತುಂಬಿಸ್ಕೊರ ನಿನ್ನ ಕೋಡ.
ಎಲ್ಲಾರು ಆರಾಮದಿರನ? ಸಂಪ್ ಅದಿರಿ? ಸರಿ, ನಂದೇನ್ ನೋಡ್ತಿ? ಸರಿ, ಹಾ ಸರಿ ಸರಿ ಅಂದಕ್ಕ ಸರಿ.
ಹಾ
ನೀ ಎಟ್ಟ ಬಿರ್ಸಿ ಬೀಳ್ತಿ ನಂದ ಅಟ್ಟ ಬಿರ್ಸಿ ಹೇಳ್ತತಿ. ಎಲ್ಲಿಕಂದ್ರ ಕೆಲಸ ಆಗೋಲ್ಲ.
ಏ
ಏನಂತಿ ಮಾಮ?
ಏನಂತೆ?
ಬಿರ್ಸಿಲಿದೆ ಲೇ, ಯಾವ್ಲೇ ನೀನು ದಾರ್ಯಾ ಬರೋ ಹೆಂಗಸರು ಕಾಣಂಗಿದೇನೆ ಕಣ್ಣಿಗೆ?
ಏ ಏ ಏ ಹುಡುಗಿ, ಎದುರಿಗೆ ನಿಂತ್ರ ಗಂಡಸರು ಕಾಣ್ತಾರ ಇಲ್ಲ ನಿನಗ?
ಅಲ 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 ಅಲ. ಬರ್ರಪ್ಪ ಬರ್ರಿ, ಇವ ನನ್ನ ಚೀಲ. ಏ ಅಲ್ಲ ಅಲ್ಲ, ನನ್ನ ಚೀಲ ಅರ್ಧನ್ ಬರ್ರಪ್ಪ ಯಪ್ಪ ಬರ್ರಿ.
ಅಯ್ಯೋ ಬರ್ಯಪ್ಪ ಬರ್ರಿ, ಈಚೆ ಚೀಲಕ ಸಿಕ್ಕ ನನ್ನ ಪ್ಯಾಲಿನ ಮಸಿ ಜಳ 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 ಸೋರ್ ಬಿಟ್ಟತೆ ಸೋರ್ ಬಿಟ್ಟತೆ.
ಲೇ ಗಂಡಸ, ಹಳೆ ಗಂಡಸ, ಇನ್ನೂವರೆಗೂ ಯಾರು ಮುಟ್ಟಿದ್ದಿಲ್ಲ ಅಂದು ನೀನ್ ಅಗಲಿಕೆ ಹರಿದು ಬಿಟ್ಟಲ್ಲ ನಂದು.
ಹಾ ಏನ್ರಿ ಏನ್ರಿ ನಿಮ್ಮದು ಹರಿದಿದ್ದು ಯಾವ್ದು?
ಅದು ಏ ಮೂಳ, ಹಳೆ ಮೂಳ, ನಾ ಅಂದಿದ್ದು ನನ್ನ ಶಾಂತಿ ಚೀಲ ಅಂತ.
ಹಿಂಗಾರ ನಾನು ಬ್ಯಾರೇನ ತಿಳ್ಕೊಂಬಿಟ್ಟಿದ್ನಲ್ರಿ.
ಲೇ ಹುಡುಗ, ಈಗ ನಮ್ಮ ಮನೆಗೆ ಹೋಗಿ ನಮ್ಮಪ್ಪ ಮಗಳ ನಿನ್ ಸಂತಿ ಚೀಲ ಎಲ್ಲೈತೆ ಅಂತ ಕೇಳಿದ್ರೆ ನಾ ಏನ್ ಹೇಳ್ಬೇಕು ಹುಡುಗ? ನನ್ನ ಗತಿ ಏನು?
ಏ ಹುಡುಗಿ ಮುಚ್ಚು ಬಾಯ್ನ, ಇಲ್ಲೇನು ನಿಮ್ಮ ಅಜ್ಜ ಸತ್ತ ನಾನು ಹಾಡಾಡಿ ಹಾಡಾಡಿ ಕೊಂತಾಳಕ.
ಅಲ್ಲ ಮಗನ, ಮಾಡುದೆಲ್ಲ ಮಾಡಿ ಕಟ್ಟಿಗೆ ಯಾಕೆ ಅಳಕತ್ತಿ ಅಂತ ಕೇಳಕತ್ತಾನ. ಲೇ ನಾ ಮನೆಗೆ ಹೋಗಿ ನಮ್ಮಪ್ಪ ಮಗಳನ್ನ ಸಂಧಿ ಚೀಲ ಎಲ್ಲೇ ಕೇಳಿದ್ರ ಏನ್ ಹೇಳ್ಬೇಕ ನೀನ ಹೇಳ ನೋಡೋಣ.
ಅಯ್ಯೋ ದೇವ್ರೇ, ಇದೇನು ಗತಿ ಬಂತಪ್ಪ ನನಗ. ಏ ಹುಡ್ಜಿ ಸುಮ್ಮನೆ ಇಲ್ಲಿ ಕುಂತು ನಿಂತ ಜನ ಇವ್ರು ಏನೇನೋ ತಪ್ಪು ತಿಳ್ಕಂದು ಕಾಲು ಮಾರಿ ಕಾಲು ಮಾರಿ ತಗೊಂಡ್ ಬಡ್ದ್ರ ನಾನೇನು ಮಾಡಲಿ? ಹುಡ್ಜಿ ಸುಮ್ಮನಿರ.
ಏಯ್ ಹುಡುಗ, ಮಾಡಿ ತಪ್ಪಿಗೆ ಸರಳ ದಂಡ ಕೊಡು, ಇಲ್ಲಿಕಂದ್ರ ನಮ್ಮೂರ್ ಹನುಮಪ್ಪನ ಕಂಬ ಕಟ್ಟಿಸ್ಕೊ ನೀನ.
ಆದ್ರ ಹನುಮಪ್ಪನ ಗುಡಿ ಕಟ್ಟಿಗೆ ಮಾತ್ರ ಈ ನ್ಯಾಯ ಒಯ್ಬೇಡ್ರಿ, ನ್ಯಾಯ ಒಯ್ಬೇಡ್ರಿ. ಆ ಹನುಮಪ್ಪನ ಗುಡಿ ಕಟ್ಟಿಗೆ ಹೋದದ್ದು ನ್ಯಾಯ ಎಂದಿಗೂ ನೂರ್ದಿಲ್ಲ, ನೂರು ಯಾಕೋ ಬಿಡಂಗಿಲ್ಲ. ಹೋಗ್ಲಿ ಬಿಡ್ರಿ. ನಿಮ್ಮ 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 ಹೆಸರು ಹೆಸರು ಹೆಸರೇನ್ರಿ ಮೇಡಮ್ ಅವರ?
ಹಂಗ್ಯಾಕ್ ಮಾಡಕತ್ತಿ? ಬ್ಯಾನ್ಗಿನ್ ಚಲೋ ಹೋಗ್ಯಾವನ್ ಹೆಂಗ್
ಇಲ್ಲ ತಂಡಿ ಹಿಡ್ದ ತಂಡಿ.
ತೊಂಡ್ ಒಂದ್ ನಾಲ್ಕು ಹೊಚ್ಕೊಂಡ್ ಮಕ್ಕು ಹೋಗ ತಂದ್ ಹಿಡಿದ್ರ.
ಹಾ ಹಂಗಾದ್ರ ಬರ.
ನನ್ನ ಹೆಸರ ಹೇಳ್ಯಾ ಹೇಳ್ಯಾ?
ಹಾ ಇಡು, ಹೇಳಲ್ಲ, ಏ ಹೇಳ ಬಿಡಲ್ಲ.
ನನ್ನ ಹೆಸರು ನೋಡು ಆರತಿ ಅಂತ. ಎಲ್ಲಿ ಕೂತಾರಲ್ಲ ನಮ್ಮ ಅಮ್ಮಗಳು, ಅವ್ರೆಲ್ರು ನಂಗೆ ಪ್ರೀತಿಯಿಂದ ರತಿ ಅಂತ ಕರೀತಾರ ನೋಡು.
ಹಾ ಹಾ ಹೌದಾ? ನೀನು ರತಿ, ನಾನು ಮನ್ಮಥ, ನಾವಿಬ್ರು ಸೇರಿದ್ರ ಅಲ್ಲಲ್ಲ. ಏ ತಡ್ರಿ, ನಾ ಹೇಳ್ತಾ ತಡ್ಕರಿ. ನಾವಿಬ್ರು ಸೇರಿದ್ರ ರತಿ. ನಿಮ್ಮ ಹೆಸರು ನಿಮ್ಮ ಹೆಸರು ಬಹುತ ಬಹುತ ಅಚ್ಚ ಹೇ.
ನಿಂದ ಹೇಳ್ತೇನೆ ಹೆಸರು?
ನನ್ನ ಹೆಸರು ಮನ್ಮಥ. ಎಲ್ಲರ ಪ್ರೀತಿಯಿಂದ ನಿಮ್ಮಂಥ ಹುಡುಗಿಯರು ಅದಾರಲ್ಲ, ಮನು ಮತ ಮನು ಮತ ಅಂತ ಕರಿತಾರ ನನ್ನ.
ಹಾ, ಓಡಿ ಮನ್ಮತಾರೇನ್ರಿ? ಅಂದಂಗ ನೀವ್ ಏನ ಕೆಲಸ ಮಾಡ್ತೀರಿ?
ಹೌದ್ರಿ. ಏ ರತಿ, ಕೈಯಾಗ ಪೆನ್ನು ಬೊಕ್ಕು ಹಿಡ್ದದ್ ನೋಡಿದ್ರ ಗೊತ್ತಾಗಲ್ಲ ನಿನಗ?
ಅಂದ್ರ ನೀ ಸರ್ಕಾರಿ ನೌಕರಿ ಕೆಲಸ ಮಾಡ್ತಾರೇನ್ರಿ?
ಹಲ ಹುಡುಗಿ ಕೊಟ್ಟಿಲ್ಲ ದೊಡ್ಡ ಕೆಲಸ. ಈಚೆಗೆ ಇಲ್ಲದ್ದು ಇದ್ದದ್ದು ಸುಳ್ಳು ಹೇಳಿ ಪಟಾಸೆ ಮಾಡ್ತೀನಿ ಫಿಗರ್ನ. ಏ ರತಿ, ನಾನು ಯಾರಂತ ನಿನಗೆ ಗೊತ್ತೈತೆ ಇಲ್ಲ?
ಅಲ್ಲ,
ತಡ್ದು. ಏ ರತಿ, ನಾನು ಪಂಚಾಯತ್ಗ ಪಿ ಡಿ ಓದಿನಿ, ಮೂವತ್ತು ಮೂವತ್ತೈದು ಸಾವಿರ ಸಂಬಳ.
ಮೂವತ್ತೈದು ಸಾವಿರ ರೂಪಾಯಿ ಸಂಬಳ ಬರ್ತದಂತ ಇವಂಗ. ಇವ್ರ ಗೆಳತರ ನಾ ಬೆಳೆ ಬೆಳ್ತಾನೆ ಬೆಳೆಸಿದ್ನಿ ಅಂದ್ರ ತಿಕ್ಕೋ, ಇವನ ಮೂವತ್ತೈದು ಸಾವಿರ ರೂಪಾಯಿ ಎಲ್ಲ ನನಗ.
ಏ ಏ ಏ ಏ ಏ ಆ ಆ ಆ
ಇವನು ಏ ಸುಮ್ರ ಸೋಮ ಏ ಸುಮ, ಇವನ ಬ್ಯಾಳೆ ಬೆಳ್ತಾನ ಕೈನ ಬಿಡಂಗಿಲ್ಲ, ಇವನ್ ಹಿಡ್ಕೊಂಡೆ ಬಿಡ್ತೀನಿ.
ಏ ಹೇಳು,
ಬ್ಯಾಳೆ ಬೆಳ್ತಾನ ಹಿಡ್ಕೋತೀನಿ, ಚಿಂತೆ ಮಾಡಕ್ ಹೋಗ್ಬೇಡ.
ನಾನು ಬಳತನ ಅದ್ರ ಮಗ ಅಲ್ಲ ಹೇಳ.
ಏನ ಬೆಳತನ ಸಡ್ಲಿ ಬಿಡ್ತಿಲ್ಲ ಮತ್
ಏ ಏ ಏ ರತಿ, ಏನು ವಿಚಾರ ಮಾಡಕ್ ಕುಂತಿ?
ಏನು ಇಲ್ರಿ. ಮತ್ತ ಇದೇನ್ ಕೈಯ ಬುಕ್ಕಪ್ಪ ನಡೆದಿರಲ್ಲ
ಇವ ಲಕ್ಕಪ್ಪ ಮಾವನ ಮನೆಗೆ
ಹಂಗಾರ್ರಿ ಇವತ್ತ ನಮ್ಮ ಮನಿಗ್
ಲಕ್ಕಪ್ಪ ಮಾವನ ಮನೆಗೆ ಕರೆಂಟ್ ಬಿಲ್ ತುಂಬಿಸ್ಕೊಳಕಂತ ಹೊಂಟಿದ್ದೆ. ಹಂಗ ನಿಮ್ಮ ಮನೆ ಕಡೆ ನೆನಪಾತು ಬನ್ನೆ.
ಹಂಗಾರ್ರಿ ಇವತ್ತ ನಮ್ಮ ಮನಿ ಕಡೆ ಬರ್ತಿರುನು?
ಹಾ ಯವ್ವ, ಈಕೆ ಮನೆ ಕರ್ತ.
ಎದಕ್ಕ ಎದಕ್ಕ ರತಿ ನಿಮ್ಮ ಮನೆಗೆ?
ಅಲ್ಲ, ನಾ ನಿನ್ನ ಕರೆದೇನ ಬಾ ಅಂತಂದು.
ಏಯ್, ನಿನಗೆ ಕರ್ದಿಲ್ಲ, ನನಗೆ ಕರ್ದ ಸುಮ್ಮನೆ.
ಏವರ ಕರೆದೇನಿ. ಅವನ್ ಎಟ್ಟೈತ್ ನೋಡು, ಹೊರ ನಿಂತ ಕಟ್ಟ.
ಎದ್ದಾಯ್ತು ಎದ್ದಾಯ್ತು ಎದ್ದು ಇರ್ಲ ಇರ್ಲ ಶಾಂತಿ.
ಏ ಅಲ್ಲಿರೋ ಬದ್ದೆ ನೀ ಇಲ್ಲಿರ್ಬೇಕಿತ್ತು ಮೊದಲ. ಬರ್ತೀರ ಹಂಗಾರ ಕರೆಂಟ್ ಬಿಲ್ ತುಂಬ್ಕೊಂಡ್ ಹಾಕ ನಮ್ಮ ಮನೆಗೆ.
ಹಾ, ಬಿಲ್ಲೇನು ತುಂಬೋದು ಬೇಡ. ಒಂದು ಇಂಪಾದ ಗೀತೆ ಹಾಡಿ ಬಿಟ್ರ ತಂಡ್ಯಾಗ ತಿಂಡಿ ಬಿಟ್ಟಿರ್ಬೇಕಲ್ಲ, ತಿಂಡ್ಯಾಗ ತಂಡಿ ಬಿಟ್ಟಿರ್ಬೇಕು. ಹೊಡಿ ಒಂಬತ್ತ
ನೋಡ, ನಿಂದ ಹೇಳ್ತತೆ ನಂದು ಹೇಳ್ತತೆ
ನಂದು ಎದ್ದೈತಿ.
ಹೇ ಹುಡುಗಿ ನನ್ನ ನಿನ್ನ ನಡುವೆ ಏನೇನು ನಡೆದಿಲ್ಲ, ಹತ್ತೂರ ಹರಮ ಪುರಾಂಗಾರ ಪುಟ್ಟತನ ನಾನಿನ ಬಿಡಲಿಲ್ಲ. ಹೇ ಹುಡುಗಿ ನನ್ನ ನಿನ್ನ ನಡುವೆ ಏನೇನು ನಡೆದಿಲ್ಲ, ಹತ್ತೂರ ಹರಮ ಪುರಾಂಗಾರ ಪುಟ್ಟತನ ನಾನಿನ ಬಿಡಲಿಲ್ಲ. ಕಾಲೇಜು ತುಂಬ ಓಡಾಡಿ ಅಳತೀನಿ ನಾನು ನಿನ್ನ ಮದುವೆ ಮದುವೆಯಾಗಿ ಬಂದೀನಿ ಮಂಗಳವಾರ ದಿವಸ ಕರಿಯಕ ಏನಂತ. ಹೌದಲ್ಲ ಗುಲಾಬಿ ಹೂವ ನಂಗೆ ಕೊಟ್ಟೆಲ್ಲ ಮನಗಂಡ ನೋವ. ಹೇಳ ಹುಡುಗಿ ನನ್ನ ನಿನ್ನ ನಡುವೆ ಏನೇನು ನಡೆದಿಲ್ಲ, ಹತ್ತೂರ ಹರಮ ಪುರಂಗಾರ ಪುಟ್ಟತನ ನಾನಿನ ಬಿಡಲಿಲ್ಲ.
ಕಣ್ಣುಗಳ ನೀರ, ರಾತ್ರಿ ಬೆಳತನವಿಲ್ಲ ಬಂದಿಲ್ಲ ನಿದ್ದೆ. ಹೇಳ ಹುಡುಗಿ ನನ್ನ ನಿನ್ನ ನಡುವೆ ಏನೇನ ನಡೆದಿಲ್ಲ, ಹತ್ತೂರ ಹನುಮಪುರ ಮುಟ್ಟದರ ನಾನಿನ ಬಿಡಲಿಲ್ಲ. ನಾ ಕೊಟ್ಟ ಬೋನು ಬಂಗಾರ ಚೈನು ಬಿಡಲಿಲ್ಲ ನನ್ನ ಗೆಳತಿ, ಪ್ರಾಣ ಹೋದರ ಫೋನಿನ ಸಿಮ್ಮು ತೆಗಿಬೇಡ ನನ್ನ ಗೆಳತಿ. ಕಾಲ್ ಮಾಡೋದಿಲ್ಲ, ಮೆಸೇಜ್ ಮಾಡೋದಿಲ್ಲ, ಚಾರ್ಜರ್ ಕೊಡೋದಿಲ್ಲ, ಪ್ರೀತಿ ಇಲ್ಲದ ಬಾವಿ ಅಂತ ಬ್ಲಾಕ್ ಲಿಸ್ಟಿಗೆ ಹಾಕಬೇಡ. ಹಣೆಬರ ಗೊತ್ತು ಯಾರಿಗೆ ಗೊತ್ತು ಎಂತದು ಗೊತ್ತು, ಉಣ್ಣುವ ಅನ್ನದ ಅಗಳ ತುತ್ತು ಕಚಗೊಂಡಂಗಾಯ್ತು. ಹೇಳು ಹುಡುಗಿ ನನ್ನ ನಿನ್ನ ನಡುವೆ ಏನೇನ ನಡೆದಿಲ್ಲ, ಹತ್ತೂರ ಹನುಮಪುರ ಮುಟ್ಟದರ ನಾನಿನ ಬಿಡಲಿಲ್ಲ. ಕಾಲೇಜು ತುಂಬ ಓಡಾಡಿ ಅಳದಿನಿ ನಾನು ನಿನ್ನ ಮದುವಂತ, ಮದುವೆಯಾಗಿ ಬಂದೀನಿ ಮಂಗಳವಾರ ದಿವಸ ಕರೆಯಕ ಏನಂತ. ಹೌದಲ್ಲೇ ಗುಲಾಬಿ ಹೂವ ನಂಗೆ ಕೊಟ್ಟೆಲ್ಲ ಮನಗಂಡ ನೋವ. ಲಾ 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 ಲಾ.
ಕಾಣಬಾರ್ದು ಸ್ವಲ್ಪ ಮರ್ಯಾದೆ ನಿಂತ್ಗಾರಿ, ಸ್ವಲ್ಪ ಕಾಣಬಾರ್ದು ಕಾಣಿಸಲಾರ್ದ ನಿಂತಗ.
ಯವ್ವ ನನ್ನ ಮಗಳ ರತೆ ಎಲ್ಲಿ ಹೋತ್ರೆ ಹುಡುಗಿ ಅಂತೀನಿ.
ಎಲ್ಲಿ ಹೋತ್ರಿ ಅಂತೀನಿ ಅಂದ್ರ
ಸೀಮಂದ್ರಗಮ್ಮ ಜಾತ್ರೆಯಾಗ ನಮ್ಮ ಗಾಳಪ್ಪ ಮಾವ ಅಂಗಡಿಯಾಗ ಕುಂದ್ರಿಸ್ಕಂದ್ ಮತ್ತೆ ಬಾಳ ಹಾಕ್ಸ್ನಂಬ ಬಾಳ ಹಾಕ್ಸ್ನಂಬ ಅಂತಂದು ಎಲ್ಲಿ ಕರ್ಕಂಡ್ ಜಾತ್ರೆ ಕುಂತನೋ ಏನ. ಏ ಅತ್ತಾಗ ಹೋತ್ರಿ ನನ್ನ ಮಗಳ ಅಂತೀನಿ. ಯವ್ವ ನನ್ನ ಮಗಳ ರತೆ, ಏ ನಿಮ್ಮ ಎಲ್ಲೈತೆ ಹುಡುಗಿ? ಬಾ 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 ಬಾ.
ಯಪ್ಪ, ನಾನು ಇಲ್ಲೇ ಸುಮ್ಮನೆ ನಿಂತಿದ್ನು ಯಪ್ಪ.
ಎಲ್ಲಿ ನಿಂತಿದ್ದವ?
ಏನ್ ಬೇ
ಅವ ಮಗ್ಲ.
ಏ ನಿಮ್ಮ ಮಾನ ಎಲ್ಲಿ ನಿಂತಿದ್ದೆ? ಇದೋಟ ಮಂದೆಲ್ಲ ಹುಡುಕಾಡಿ ನಾನು ಮತ್ತೆ ನನ್ನ ಮಗಳು ಜಾತ್ರೆಗೆ ಹೋಗಿ ನಾನು ಮಾಡಿದ್ದೆ.
ಮೆಣಸಿನ್ಕಾಯಿ ಕಾಟ್
ಮಾರ್ಕೆಟಿಗೆ ಹೋಗಿ ಕಾಯಿ ಪಲ್ಯ ತಗೊಂಬಾರವ ಅಂದ್ರೆ ಇಲ್ಲಿ ಏನು ಮಾಡಕ್ ಬಂದೇವ ಈ ಮಂಗನ ಮಗನ ಕೂಡ?
ಯಪ್ಪ ಸುಮ್ಮನೆ ನಿಂತೀನಿ ಯಪ್ಪ, ನಾ ಸುಮ್ಮನೆ ನಿಂತೀನಿ, ನಾ ಏನು ಮಾಡಿಲ್ಲ.
ಏನು ಬೇ ಇದ ನಿನ್ನ ಚೀಲದಾಗದ ಮೆಣಸಿನಕಾಯಿ ಕಾಟ ಹೆಚ್ಚಾಗೈತಲ್ಲ. ಹೌದು, ನಿನ್ನ ಚೀಲದಾಗಿದ ಉದ್ದನವ ಉದ್ದುದ್ದನವ ಸೋತೆಕಾಯಿ ಹೊರಗೆ ಬಂದವಲ್ಲ.
ಏ ಯಪ್ಪ, ಏನು ಏನು ಅನ್ನಕ್ ಹೋಗ್ಬೇಡ, ಯಾಕಂದ್ರ ಇವನಿಂದ ನನ್ ಚೀಲ ಉಳ್ದೈತಿ. ಇಲ್ಲಿಕಂದ್ರ ಇಲ್ಲಿ ಕೂತಾರಲ್ಲ ಹುಡುಗರ ಕೈ ಸಿಕ್ಕ ಹರಿದ್ ಹನ್ನೆರಡು ಆಕೇತ.
ಹೌದ್ರಿ ತಲಾಟೆ, ಹೌದ್ರಿ ತಲಾಟೆ ಅವ್ರ.
ಎಲ್ಲ ಯವ್ವ
ಇಲ್ಲಂದ್ರೆ ನಿನ್ನ ಮಗಳ ಚೀಲ ಇಪ್ಪತ್ತೆರಡನ ಕಾಲದ ಹುಡ್ರ ಕೈ ಸಿಕ್ಕ್ರ ಚರರರ ಪರರರ ಚರರರ ಪರರರ ಆಗತ್ತಿತ್ರಿ ಅಪಾರ.
ಚರರ
ಕಳಿಸ್ಬೇಡಲೇ ತಮ್ಮ ನನಗೆ ಹೊಸ ಪಾಠ.
ಹಾ ಹೌದು.
ನಾನು ಮೊದಲು ಆಡಿ ಇಪ್ಪತ್ತೆಂಟು ಕಳೆದ ಮಗ ಆಡೋದು ಬಿಟ್ಟಿವಿ, ದುಂಡಿಗೆ ಹೋಗಿ ಆಡಿದ್ವಿ. ನಿಮ್ಮಂತ ನಿಮ್ಮಂತ ಹುಡುಗರು ಅದ್ರಲ್ಲ ಭಾಳ ಸುಡುಗಾಡಿದ್ರಿ ನೀವು.
ಏ ಹಾ
ತಿಳಿಬ್ಯಾಡ್ರಿ ತಲಾಟಿ ಅವರ.
ನಿಮ್ಮಂತ ಹುಡುಗರಿಗೆ ಬಹದ್ದೂರ್ ಬಂಟ
ತಿಳಿಬ್ಯಾಡ್ರಿ ತಲಾಟಿ ಅವ್ರ.
ಇಲ್ಲಿವರೆಗೆ
ಇಲ್ಲಿವರೆಗೂ ಒಂದು ಮಾತಾಡಿಲ್ಲ ನಾನು. ಅದ್ರಾಗ ಈ ಊರಾಗ ಅಂದ್ರ ಸರ್ ಮಾಸ್ತರ್ ಇದ್ದಾಳೆ, ಎಷ್ಟು
ನಾನ್ ಬಾ
ಹೇ ಹೌದಪ್ಪ, ನೀನ ಬಡಿಬಾಡಲೇ ನಿನ್ನ ಬಡಿಬಾಡಲೇ ನಿನ್ನ ಮಾತಿನ ಪಾಂಟ, ನೀನಾಗಿ ಒಣಗಿದ ಜೋಳದ ದೊಂಟ.
ಸೈಲೆಂಟ್ ಅದಿ ನಾನು. ಹಾ ಹಾ
ನಿಮ್ಮಂತ ಹುಡುಗರಿಗಿದ್ದೀನಿ ನಾನು ಬಹದ್ದೂರ್ ಬಂಟ.
ಹೌದಲ್ಲ ಮಗನ.
ಸಾಕು ಮಾತ್ರ ಸಾಕ್ ಮಾಡ್ರಿ ನಿಮ್ಮ ಮಾತಿನ ಒಗಟ್ಟ. ನೀವ್ ಹಿಂಗ ಮಾತಾಡೋದ್ರಿಂದ ಹೋಗುತ್ತ ತಲೆ ಕೆಟ್ಟ. ಮೊದಲು ಹಿಡೀರಿ ನಿಮ್ ರೂಟ.
ಲೇ ತಮ್ಮ, ಇದ ಒಮ್ಮೆ ನನ್ನ ಮಗಳ ಮೇ ಮೈ ಮೇಲೆ ಬಿದ್ದು ಇನ್ನೊಮ್ಮೆ ಮತ್ತೆ ನನ್ನ ಮಗನ ನಿನ್ನ ನಿನ್ನಗ ಸೊಂಟನ ಬರ್ತೀನಿ ಮಗನ ಹುಷಾರ.
ಇಲ್ರಿ ಮಾವಾರ, ನಾನು ಯಾಕೆ ನಿಂದ್ರಕ್ ಬಂದ ನಿನ್ನ ಮಗಳು ಬಂದದಕ್ಕೆ ನಾನು ನಿಂತೀನಿ. ಇನ್ ಮುಂದೆ ಮಾತಾಡೋದಲ್ರಿ ಮಾವನರ.
ಲೇ ಮಗನ, ಮಾವ ಅಂದ್ರ ತೊಗಲಿ ತೊಗಂದ್ರಿ ಕೊಡ್ಲಿ ಕಾವ ನನ್ನ ಕೈಯಾಗ ನಿನ್ನ ಸಾವಿರ ಸಾವಲೇ.
ಹಾ ಏ ಗೌಡ್ರಿ, ಅದು ಕೊಡ್ಲಿ ಅನ್ರಿ, ಅದು ಕೊಡ್ಲಿ, ಛತ್ರಕ್ಕೆ ತಂದು ಕೊಡ್ಲಿ ಅಂತ ನೀವ. ರೀ ತಲಾಟಿ ಅವ್ರ, ಸಂಬಂಧ ಬೆಳೆಸೋ ಸಮಯದಾಗ ಯಾಕ್ರಿ ಯಾಕ್ರಿ ಸಾವಿನ ಮಾತಾಡ್ತೀರಿ?
ಲೇ ನಿನಗೆ ಕೊಡಬಾರ್ದೆ ಕೊಡ್ತ್ಯಾರ ನಮ್ಮ ಗುಡ್ದೂರ ದ್ಯಾಮಾವತಿ ಅದಲ್ಲ, ಮತ್ತೆ ಆ ಚೀರೆಗೆ ಬೀಳ್ತೀನಿ ಮೂಗನಾಳ ಗೊಣ್ಣೆ.
ಹಾ ಹೌದು. ಹಾ
ಹುಷಾರ ಮಗನ ಹುಷಾರ.
ಯವ್ವ ಮಗಳ, ಮತ್ತೆ ಇಲ್ಲೇ ನಿಂತಾರ ಬೆಳ್ತಾನ ಇವ್ರೇನು ಬಿಡಾರಲ್ಲ ಇವ್ರ.
ಹಾ ಏ ಯಾವನ ಅವ ಎಲ್ಲಿ ಮಾಡ್ಬೇಕು?
ಮತ್ತೆ
ನಾನೇ ಹಿಡಿದು ಮಾಡ್ದು ಬೆಳತನ.
ಹಾ ಬಿಡಲ್ಲ ಬೆಳ್ತಾನ, ನೀವು ಇಬ್ರಾದ್ರೆ ಬಿಡಲ್ಲ ನೀವು.
ನಾನು ಅವ ಈ ಬಲ್ಲ, ನಾನ ಒಬ್ಬ ಮಾಡ್ಬೇಕು. ಹಿಡ್ಕೊಡು ಹಿಡ್ಕೋ.
ಹಾ ಯವ್ವ ಹೋಗೋಣ,
ಏ ನೀ ಹಾ ಬಾ ಹೋಗೋಣ. ಮಮ್ಮ ಟಾಟಾ.
ಬಾಯ್ ಬಾಯ್. ಹೋಗ್ಬೇಡ, ನಾನು ನಾನು ಬಿಟ್ಟು ಹೋಗ್ಬೇಡ.
ಹಾ ಇಲ್ಲ ಬಾ, ಸರಿ ಇಲ್ಲಿ ನೀನು ಸರಿ ಬಾ. ಇಲ್ಲಿ ಕುಂದ್ರ ಬಾ, ಹಿಡ್ಕೊಂಡ್ ಕುಂದಿರ್ತೀನಿ.
ಇಲ್ಲಿ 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 ಬಾ, ಇಲ್ಲಿ
ಇಲ್ಲಿ ಬಾ
ಕುಂದ್ರ ಬಾರಪ್ಪ ತೊಳಿ ಇಲ್ಲಿ ಸೊಂಟದ ಮೇಲೆ ಅಂತ ಕುಂತ ಹೋಗಿ ಏನ್
ಇಲ್ಲಿ ಬಾ.
ಯಪ್ಪ, ಬಾ ಇಲ್ಲಿ ಹೋಗೋಣ.
ಮಾಡ್ತೀವಿ ಬಿತ್ತರ.
ಟಾಟಾ.
ಹೋಗಲೇ ತಲಾಟಿ ಹೋಗು, ಮುಂದ ನೋಡ್ಕೊಂತೀನಿ ನಿನ್ನ. ನಿನ್ನ ಮಗಳನ್ನ ಮರಳು ಮಾಡಿ ಪಿಕಪ್ ಮಾಡಿ ಸಿನಿಮಾಕ್ಕೆ ಥಿಯೇಟ್ರಿಗೆ ಕರ್ಕೊಂಡು ಹೋಗಿ ಕಬ್ಬನ್ ಪಾರ್ಕ್ ತೋರಿಸಿ ಇದ ರಂಗ ಮಂದಿರದೊಳಗೆ ನಾ ಮದುವೆ ಮಾಡ್ಕೊಳ್ಳಿಲ್ಲ ಅಂದ್ರೆ ನನ್ನ ಹೆಸರು ಮನ್ಮಥ ಮನ್ಮಥ ಮಾಮನೇ ಅಲ್ಲ.